Good evening friends, ಬುಧವಾರದ ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳನ್ನ ಕೊನೆಯ ಕ್ಲಾಸಲ್ಲಿ ನೋಡ್ತಾ ಇದ್ದೀವಿ, ಮುಗಿಸ್ತಾ ಇದ್ದೀನಿ ಇವತ್ತು. Two five seven zero enrolment spelling ಆಯ್ತು ನೋಡಿ. E N N R O double L L R ಆಗುತ್ತೆ, ಎಮ್ ಇ ಎನ್ ಟಿ ಮೆಂಟ್ ಆಗುತ್ತೆ. ಎನ್ರಾಲ್ಮೆಂಟ್ ಅಂದರೆ ದಾಖಲಾತಿ ಅಂತ ಆಗುತ್ತೆ. Two five seven one expenditure spelling ಆಯ್ತು ನೋಡಿ. E X P E N D U sorry E X P E N D I T U R E expenditure ಅಂದರೆ ಖರ್ಚು ಅಂತಾಗುತ್ತೆ. Two five seven two factor F A C T I O N factor ಅನ್ಬೇಕು. ಫ್ಯಾಕ್ಟರ್ ಅಂದರೆ ಬಣ ಅಂತಾಗುತ್ತೆ. Two five seven three federation F E D E R A T I O N federation ಅಂದರೆ ಒಕ್ಕೂಟ ಅಂತಾಗುತ್ತೆ. Two five seven four F U N D fund fund ಅಂದರೆ ನಿಧಿ ನಿಧಿ ಅಂತಾಗುತ್ತೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಕಳೆದ ವಾರದಲ್ಲಿ ನೋಡ್ಕೊಳ್ಳಿ. ಡಿಸೆಂಬರು ಹನ್ನೊಂದರಿಂದ ಡಿಸೆಂಬರ್ ಹದಿನೇಳವರೆಗೂ ಹೇಳ್ತಾ ಇದೆ ನಮಗೆ ಯೂಟ್ಯೂಬ್ ಹೇಳ್ತಾ ಇದೆ. ಅದ್ರ ಪ್ರಕಾರ ಅಣ್ಣ ತಮ್ಮಂದಿರು ಎಂಬತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು ಮತ್ತು ಅಕ್ಕ ತಂಗಿಯರು ಹದಿನೈದು ಪಾಯಿಂಟ್ ಏಳು ಪರ್ಸೆಂಟು ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ಅದು ನಿಮಗೋಸ್ಕರ ಹಾಕಿದ್ದೀನಿ, ಹೆಡ್ಡಿಂಗ್ ಹಾಕಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನೋಡ್ಕೊಳ್ಳಿ. ಡಿಸೆಂಬರ್ ಹನ್ನೊಂದರಿಂದ ಹದಿನೇಳವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಎಂಬತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು, ಹಾಗೆ ಅಣ್ಣ ತಂಗಿಯರು ಎಂಬತ್ನಾಲ್ಕು ಪಾಯಿಂಟು ಮೂರು ಪರ್ಸೆಂಟು, ತಂಗಿಯರು ಅಣ್ಣ ತಂಗಿಯರು ಅಕ್ಕ ತಂಗಿಯರು ಹದಿನೈದು ಪಾಯಿಂಟ್ ಏಳು ಪರ್ಸೆಂಟ್ ನೋಡ್ತಾ ಇದ್ದೀರಾ. ನೋಡ್ತಾ ಇರೋರು ವಯಸ್ಸಿಗೆ ಅನುಗುಣವಾಗಿ ಡಿಸೆಂಬರ್ ಹನ್ನೊಂದರಿಂದ ಡಿಸೆಂಬರ್ ಹದಿನೇಳವರೆಗೂ ಹೇಳ್ತಾ ಇದೆ ನಮ್ಮ ಯೂಟ್ಯೂಬ್ ಹೇಳ್ತಾ ಇದೆ. ಅದ್ರ ಪ್ರಕಾರ ಇಪ್ಪತ್ತೈದು ಪಾಯಿಂಟ್ ಮೂರು ನಾಲ್ಕು ಅಂದರೆ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ವಯಸ್ಸುವರೆಗೂ ಅರವತ್ತ್ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ನೋಡ್ತಾ ಇದ್ದೀರಾ. ಹಾಗೆ ಮೂವತ್ತೈದರಿಂದ ಅರವತ್ತ್ನಾಲ್ಕು ವಯಸ್ಸು ವಯಸ್ಸಿನವರು ಮೂವತ್ತಾರು ಪಾಯಿಂಟ್ ಆರು ಪರ್ಸೆಂಟು ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಬೆಳಗ್ಗೆ ಕ್ಲಾಸಲ್ಲಿ ಯಾರು ಹೇಳಿದ್ದೀನಿ ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಅದರಲ್ಲಿ ಅಣ್ಣ ತಮ್ಮಂದಿರು ಎಂಬತ್ನಾಲ್ಕು ಪರ್ಸೆಂಟ್ ಎಂಬತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು, ಅಕ್ಕ ತಂಗಿರು ಹದಿನೈದು ಪಾಯಿಂಟ್ ಏಳು ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಹಾಗೆ ವಯಸ್ಸಿನ ಪ್ರಕಾರ ನೋಡಿದರೆ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ಪರ್ಸೆಂಟ್ ಜನ ಅಂದರೆ ವಯಸ್ಸಿನವರು ನೋಡ್ತಾ ಇದ್ದಾರೆ ಅರವತ್ತ್ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟು, ಮೂವತ್ತೈದು ವಯಸ್ಸಿಂದ ನಲವತ್ತ್ನಾಲ್ಕು ವಯಸ್ಸಿನವರೆಗೂ ಮೂವತ್ತಾರು ಪಾಯಿಂಟ್ ಆರು ಪರ್ಸೆಂಟು ಜನ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ಹಾಗೆ ದುಃಖದಿಂದ ಮುಂದುವರಿಸ್ತಾ ಇದ್ದೀನಿ. Two five seven five lobby L O B B Y lobby ಅಂದರೆ ಲಾಬಿ ಅಂತ ಆಗುತ್ತೆ. Two five seven six lobbyist ಅಂದರೆ ಲಾಬಿಗಾರ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ. L O B B Y Y sorry L O B B Y I S T lobbyist ಆಗುತ್ತೆ. ಲಾಬಿಯಿಸ್ಟ್ ಅಂದರೆ ಲಾಬಿಗಾರ ಅಂತ ಆಗುತ್ತೆ. ನಂತರ two five seven seven two five seven seven obe obeisance ಹೇಳ್ತು ನೋಡಿ. O B E I obey S A N C sance obeisance ಅಂತ ಹೇಳಿದರೆ ಸನ್ಮಾನ ಅಂತ ಆಗುತ್ತೆ. ಇಲ್ಲಿವರೆಗೂ ಹೇಳಿದ ಶಬ್ದಗಳು ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳು, ಸಾಮಾನ್ಯ ಶಬ್ದಗಳು ಹೇಳಿದ್ದೀನಿ. ಹಾಗೆ ಇಲ್ಲಿವರೆಗೂ ನಾನು ಎರಡು ಸಾವಿರದ ಐದುನೂರ ಎಪ್ಪತ್ತೇಳು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಸ್ಪೆಲ್ಲಿಂಗ್ಗಳು, ಉಚ್ಚಾರಗಳನ್ನ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸತಕ್ಕ ಅತ್ಯವಶ್ಯಕ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ, ಹಾಗೆ ಬುದ್ಧಿವಂತ ಆಗ್ತೀರಾ, ಗ್ಯಾರಂಟಿ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much, bye, take care, see you soon.